ನಮಸ್ಕಾರ ವೀಕ್ಷಕರೇ, A one Kannada news Haveri, ನಾನು ಬೀರೇಶ್ ಪೂಜಾ. ಕರ್ನಾಟಕ ಶೋಷಿತ ಸಮುದಾಯದ ಮಹಾ ಒಕ್ಕೂಟದಿಂದ ಇದೇ ತಿಂಗಳು ಇಪ್ಪತ್ತೆಂಟರಂದು ಚಿತ್ರದುರ್ಗದಲ್ಲಿ ನಡೆಯಲಿರುವ ಬೃಹತ್ ಸಮಾವೇಶದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಭಾಗಿಯಾಗಲಿದ್ದಾರೆ. ಇದರ ಜೊತೆಯಲ್ಲೇ ಎಚ್ ಕಾಂತರಾಜ್ ವರದಿಯನ್ನು ಜಾರಿಗೊಳಿಸುವಂತೆ ಸರ್ಕಾರದ ಮೇಲೆ ಒತ್ತಡ ಹಾಕುವ ಸಮಾವೇಶ ಇದಾಗಿದೆ ಎಂದು ರಾಣೆಬೆನ್ನೂರಿನಲ್ಲಿ ಸುದ್ದಿಗೋಷ್ಠಿ ಕರೆದಿದ್ದ ಹಿಂದುಳಿದ ಸಮುದಾಯದ ಮುಖಂಡರು ಮಾಧ್ಯಮಗಳೊಂದಿಗೆ ಮಾತನಾಡಿ ಹೇಳಿದ್ದೇನೆ. ವೀಕ್ಷಕರೇ, ಬನ್ನಿ ಹಾಗಾದರೆ ಕೇಳೋಣ.
ಕರ್ನಾಟಕ ಶೋಷಿತ ಸಮುದಾಯಗಳ ಮಹಾ ಒಕ್ಕೂಟದಿಂದ ಇವತ್ತು ಅಹಿಂದ ವರ್ಗದಿಂದ ಹಿಂದುಳಿದ ಆರ್ಥಿಕವಾಗಿ ಯಾರು ಹಿಂದುಳಿತಾರ ಅವರ ಒಂದು ಶ್ರೇಯಾಭಿವೃದ್ಧಿಗೆ ಸಾಮಾಜಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಏನು ಜನವರಿ ಇಪ್ಪತ್ತೆಂಟರಂದು ಸಿದ್ದರಾಮಯ್ಯವರ ನೇತೃತ್ವದಲ್ಲಿ ಒಂದು ಏನು ಎಚ್ ಕಾಂತರಾಜ್ ವರದಿಯ ಜಾರಿಗೊಳಿಸುವ ಒಂದು ಸಮಾವೇಶನ ದೊಡ್ಡ ಮಟ್ಟದಲ್ಲಿ ಇಟ್ಟುಕೊಳ್ಳಲಾಗಿದೆ. ಎಲ್ಲ ಸಮುದಾಯದವರು ಇದನ್ನು ಯಶಸ್ವಿಗೊಳಿಸಬೇಕು. ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಿಕ್ಕೆ ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿದೆ. ಇವತ್ತು ಪತ್ರಿಕಾಗೋಷ್ಠಿ ಮುಖಾಂತರ ಎಲ್ಲ ಸಮುದಾಯದವರು ಆ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಯಶಸ್ವಿಗೊಳಿಸ್ಬೇಕಂತ ಈ ಮೂಲಕ ಮನವಿ ಮಾಡಿಕೊಳ್ತಾ ಇದ್ದೀನಿ.
ಕರ್ನಾಟಕ ರಾಜ್ಯದ ಶೋಷಿತ ಸಮುದಾಯ ಮತ್ತು ಹಿಂದುಳಿದ ಜಾತಿಗಳ ಒಕ್ಕೂಟದ ವತಿಯಿಂದ ಜನವರಿ ಇಪ್ಪತ್ತೆಂಟರಂದು ಚಿತ್ರದುರ್ಗದಲ್ಲಿ ಒಂದು ಬೃಹತ್ ಸಮಾವೇಶ ಏರ್ಪಡಿಸಲಾಗಿದೆ. ಅದರ ಪೂರ್ವಭಾವಿ ಸಭೆಯಾಗಿ ಇವತ್ತು ನಾವು ಈ ತಾಲೂಕಿನಲ್ಲಿ ಪ್ರೆಸ್ ಮೀಟ್ ಮಾಡಲಾಗಿ ಈ ತಾಲೂಕಿನಾದ್ಯಂತ ಜನರನ್ನು ದಮನಿತರ ಶೋಷಿತರ ಬದುಕನ್ನು ಹಸನಗೊಳಿಸುವ ದೃಷ್ಟಿಯಿಂದ ಏನು ಆ ಒಂದು ಸಮಾವೇಶ ಏರ್ಪಾಡು ಮಾಡಿದ್ದಾರೆ, ಅಲ್ಲಿಗೆ ಎಲ್ಲರೂ ಹೋಗಬೇಕು ಅಂತಕ್ಕಂಥ ಮನವಿಯನ್ನು ಮಾಡಿಕೊಂಡು ನಮ್ಮ ಹಕ್ಕುಗಳನ್ನು ಕೇಳ್ತಕ್ಕಂಥದ್ದು, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ನಾವು ಹಿಂದುಳಿದಿರ್ತಕ್ಕಂಥ ಜನರನ್ನು ಬಡಿದೆಬ್ಬಿಸಿ ಅವ್ರನ್ನ ಇಂಥ ಸಮಾವೇಶಗಳಿಗೆ ಹಾಜರುಪಡಿಸ್ತಕ್ಕಂಥ ಕೆಲಸವನ್ನು ಮಾಡಿ ನಮಗೆ ಸಿಗ್ತಕ್ಕಂಥ ಸಂವಿಧಾನಬದ್ಧವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರ್ತಕ್ಕಂಥ ಸಂವಿಧಾನಬದ್ಧವಾಗಿ ಏನು ಇವತ್ತು ಸಂವಿಧಾನದಲ್ಲಿರ್ತಕ್ಕಂಥ ಹಕ್ಕುಗಳನ್ನು ನಮ್ಗೆ ಕೇಳಬೇಕು ಅಂತಕ್ಕಂಥದ್ದು, ಅವು ಇನ್ನೂ ಹೆಚ್ಚಿನ ಪಾಲು ನಮಗೆ ಬಂದಿಲ್ಲ. ನಾವು ನ್ಯಾಯದಿಂದ ವಂಚಿತರಾಗಿದ್ದೇವೆ. ಅದಕ್ಕೆ ನಮಗೆ ಆ ಹಕ್ಕುಗಳನ್ನು ಕಸ್ಕೊಳ್ಳೋಕ್ಕೋಸ್ಕರ, ಹಕ್ಕುಗಳನ್ನು ಪಡೆಯೋಕ್ಕೋಸ್ಕರ, ನಮ್ಮ ಸಮುದಾಯವನ್ನು ಎಚ್ಚರ ಮಾಡೋಕ್ಕೋಸ್ಕರ ಚಿತ್ರದುರ್ಗ ಚಲೋ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಕಾಂತರಾಜ್ ವರದಿ ಇರ್ಬೋದು, ಹಿಂದುಳಿದ ರಾಜ್ಯ ಸರ್ಕಾರ ಮತ್ತು ಲೋಕ ಲೋಕಸಭೆ ಮತ್ತು ರಾಜ್ಯ ಸರ್ಕಾರದಿಂದ ಏನು ವಿಧಾನಸಭೆ ನಡೀ ಚುನಾವಣೆ ನಮ್ಗೆ ಮೀಸಲಾತಿ ಕಲ್ಪಿಸ್ತಕ್ಕಂಥದ್ದು, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಸಬಲೀಕರಣಗೊಳಿಸಲಿಕ್ಕೆ ನಮ್ಮ ಸರ್ಕಾರದಿಂದ ಬರ್ತಕ್ಕಂಥ ಸೌಲಭ್ಯಗಳಾಗಿರ್ಬೋದು, ಎಲ್ಲ ವಿಚಾರದೊಳಗೆ ಎಸ್ ಸಿ ಎಸ್ ಟಿ ಇರ್ಬೋದು, ಎಲ್ಲ ವಿಚಾರದೊಳಗೂ ಸಹಿತ ಅಲ್ಲಿ ನಾಯಕರು ಏನು ಇವತ್ತು ನಡೆಸ್ತಕ್ಕಂಥ ಸಮಾವೇಶಕ್ಕೆ ನಾವೆಲ್ಲರೂ ತಾಲೂಕಿನಾದ್ಯಂತ ಹೋಗಬೇಕು, ತಾಲೂಕಿನಾದ್ಯಂತ ಹೋಗ್ಬೇಕು ಅಂತ ಇಡೀ ತಾಲೂಕನ್ನು ನಾವು ಸುತ್ತುವರೆದು ತಾಲೂಕಿಗೆ ಪ್ರಚಾರ ಮಾಡಿ ಎಲ್ಲ ಜನರಿಗೆ ಬಸ್ಸನ್ನು ಕಳಿಸ್ತಕ್ಕಂಥ ವ್ಯವಸ್ಥೆಯನ್ನು ನಾವು ಮಾಡ್ತೇವೆ ಅಂತಕ್ಕಂಥ ಈ ಮೂಲಕ ತಮಗೆ ಹೇಳ್ತಾರೆ.
ಸರ್, ಎಂ ಪಿ ಚುನಾವಣೆ ಹತ್ತಿರ ಬಂದಾಗ ಇಂಥ ಕಾರ್ಯಕ್ರಮ ಮಾಡ್ತಾ ಇರೋದು ಮತ್ತು ಮತಗಳ ಸೆಳೆಕಿ ಅಲ್ಪಸಂಖ್ಯಾತರಿರ್ಬೋದು, ಎಸ್ ಸಿ ಎಸ್ ಟಿ ಎಲ್ಲ ಸಮುದಾಯ ಒಗ್ಗೂಡ್ಸೋಕೆ ನೀವು ಈ ಪ್ಲಾನ್ ಮಾಡ್ಕೊಂಡ್ರಿ ಅಂತ ಅನ್ಕೋಬೋದಾ?
ಇಲ್ಲ, ನೀವೇನು ಹೇಳ್ತೀರಿ ಇದನ್ನು ಸೆಳೆಯಕ್ಕಂತ. ಮೊನ್ನೆ ಮೋಟೆಬೆನ್ನೂರಲ್ಲಿ ಸ್ವಾಮಿಗಳು ಇಷ್ಟಲಿಂಗ ಪೂಜೆ ಮಾಡಿದರು ಮತ್ತು ಅದು ಏನು ಮತಗಳನ್ನು ಸೆಳೀಲಿಕ್ಕೆ ಏನು ಅವರು ತಮ್ಮ ಹಕ್ಕುಗಳನ್ನು ಕೇಳ್ತಕ್ಕಂಥ ವಿಚಾರಕ್ಕೆ ಅವರು ಮಾಡಿದ್ದಾರೆ. ನಾವು ನಮ್ಮ ಹಕ್ಕುಗಳನ್ನು ಪಡಿತಕ್ಕಂಥ ಅವರೆಲ್ಲ ಮುಂದುವರೆದ ಜಾತಿಯವರು, ನಮಗಿನ್ನೂ ಸಿಕ್ಕೇ ಇಲ್ಲ. ಸಿಗ್ತಕ್ಕಂಥ ಹಂಡ್ರೆಡ್ ಪರ್ಸೆಂಟ್ ನಮ್ಗೆ ಹತ್ತು ಪರ್ಸೆಂಟ್ ಸಿಕ್ಕಿದೆ. ಆ ಹೋರಾಟಕ್ಕೆ ನಾವು ಇವತ್ತು ಮಾಡ್ತಕ್ಕಂಥದ್ದು ವಿನ ಯಾವುದೇ ಮತಗಳನ್ನು ಸೆಳೀತಕ್ಕಂಥ ವಿಚಾರಕ್ಕೆ ಅಲ್ಲ. ನಮ್ಮ ಜನರನ್ನ ಬಡದೆಬ್ಬಿಸಿ ನಾವು ಹಕ್ಕುಗಳನ್ನು ಕೇಳ್ತಕ್ಕಂಥ ವಿಚಾರಕ್ಕೆ ನಾವು ಈ ಸಮಾವೇಶಗಳನ್ನು ಮಾಡ್ತಾ ಇದ್ದೀವಿ. ಇಲ್ಲ, ಚುನಾವಣೆ ಗಿಮ್ಮಿಕ್ಕು ಅಂತ ನೀವು ಅಂತೀರಿ, ಬಟ್ ಚುನಾವಣೆ ಗಿಮ್ಮಿಕ್ಕಲ್ಲ. ನಮ್ಮ ಜನರಿಗೆ ಶಿಕ್ಷಣದಿಂದ ವಂಚಿತರಾಗ್ಯಾರ. ಅವ್ರನ್ನ ಎಷ್ಟು ಸಲ ಬಡದೆಬ್ಬಿಸಿದ್ರು ಕಡಿಮೆನ. ರಾಜಕೀಯ ಪಕ್ಷ ಅಲ್ಲ ಅಲ್ಲ ಇದು. ಅಹಿಂದ ಅಲ್ಪಸಂಖ್ಯಾತ, ಹಿಂದುಳಿದ, ದಲಿತ, ಶೋಷಿತರ, ದಮನಿತರ ಕಲ್ಯಾಣಕ್ಕೋಸ್ಕರ ಈ ಸಮಾವೇಶಗಳು ಮಾಡಿದರೆ ಯಾವುದೇ ಇದು ರಾಜಕಾರಣ ಅಲ್ಲ ಅಂತಕ್ಕಂಥದ್ದು ತಮಗೆ ತಿಳಿಪಡಿಸ್ತಾರೆ.
ಇಷ್ಟು ವರ್ಷ ಯಾಕೆ ಮಾಡಲಿಲ್ಲ ನೀವು?
ಮಾಡ್ತಾ ಇದ್ದೇವಲ್ಲ, ಪ್ರತಿ ಸಂದರ್ಭದಲ್ಲಿ ನಾವು ಮಾಡ್ತಾ ಇರ್ತೇವೆ. ಅವರು ಜನರನ್ನ ಎಬ್ಬಿಸ್ತಾ ಇರ್ತೇವೆ, ಬಡ್ದು ಎಬ್ಬಿಸ್ತಾ ಇರ್ತೇವೆ. ಶಿಕ್ಷಣ ವಂಚಿತರು, ಶಿಕ್ಷಣದ ವಂಚಿತರಾದ್ರೆ ದೌಡ ಹೇಳಲ್ಲ. ಯಾರು ಶಿಕ್ಷಣ ಕಲ್ತಿರ್ತಾರ ಅವರು ಬೇಗ ಹೇಳ್ತಾರೆ, ಅವ್ರಿಗೆ ಸಪ್ಪಳಲ್ದಂಗೆ ಅವ್ರಿಗೆ ಮೀಸಲಾತಿ ಸಿಗ್ತೈತಿ. ನಮಗೆ ಜನರನ್ನ ಬಡ್ದೆಬ್ಬಿಸ್ಬೇಕು, ಹೆಚ್ಚು ಹೆಚ್ಚು ತಯಾರು ಮಾಡಬೇಕು ಅಂತಕ್ಕಂಥ ಮಾತನ್ನು ತಮ್ಮ
ಎಷ್ಟು ಜನ ಕ್ಷೇತ್ರದಿಂದ
ನಮ್ಮಲ್ಲಿ ಇಲ್ಲಿಂದ ಕಡಿಮೆ ಅಂದು ಒಂದು ಹದಿನೈದು ಇಪ್ಪತ್ತು ಸಾವಿರ ಜನ ರಾಣೆಬೆನ್ನೂರು ಓನ್ಲಿ HAVERI ಡಿಸ್ಟಿಕ್ಕಿಂದ ಲಕ್ಷಗಟ್ಟಲೆ ಬರ್ತಾರೆ. ನಮ್ಮಲ್ಲಿಂದ ಒಂದು ಐವತ್ತು ಬಸ್ಸು ತಗೊಂಡು ಹೋಗ್ತಕ್ಕಂಥ ಕಾರ್ಯಕ್ರಮವನ್ನು ನಾವು
ಈ ಸಮಾವೇಶದಲ್ಲಿ ಇರ್ತಾರೋ ಎಲ್ಲ ಪಕ್ಷದ ಗಣ್ಯಮಾನ್ಯರು ಇರ್ತಾರೆ ಸರ್?
ಇಲ್ಲ, ಇದಕ್ಕೆ ಪಕ್ಷ ಇಲ್ಲ. ಶೋಷಿತ ಸಮುದಾಯಗಳ ಎಲ್ಲ ನಾಯಕರು ಆ ಪಕ್ಷ ಆ ಸಮಾವೇಶದಲ್ಲಿ ಪಾಲ್ಗೊಳ್ತಾರೆ.
ಇದೇ ದಿನಾಂಕ ಇಪ್ಪತ್ತೆಂಟರಂದು ಚಿತ್ರದುರ್ಗ ಜಿಲ್ಲೆಯಲ್ಲಿ ನಡೆಯುವ ಅಹಿಂದ ಸಮಾವೇಶಕ್ಕೆ ರಾಣೆಬೆನ್ನೂರು ತಾಲೂಕಿನಿಂದ ಸುಮಾರು ಐವತ್ತು ಬಸ್ಸುಗಳಲ್ಲಿ ಹದಿನೈದರಿಂದ ಇಪ್ಪತ್ತು ಸಾವಿರ ಜನ ತಗೊಂಡು ಹೋಗಿ ನಾವು ಸಮಾವೇಶ ಭಾಗಿಯಾಗಿ ಸಮಾವೇಶ ಯಶಸ್ವಿ ಆಗಬೇಕು. ನಮ್ಮ ಬೇಡಿಕೆ ಕಾಂತಾ ಕಾಂತರಾಜ್ ವರದಿ ಜಾರಿ ಆಗಬೇಕು. ಕಾಂತರಾಜ್ ವರದಿ ಜಾರಿ ಆದರೆ ನಾವು ಏಯ್ಟಿ ಪರ್ಸೆಂಟು ಶೈಕ್ಷಣಿಕವಾಗಿ ಹಿಂದುಳಿದಿದ್ದೇವೆ, ರಾಜಕೀಯವಾಗಿ ಹಿಂದುಳಿದಿದ್ದೇವೆ. ಅದ ಅದನ್ನು ನೀವು ಕಾಂತರಾಜ್ ವರದಿ ಜಾರಿ ಮಾಡಿರಿ ಅಂತಂದು ಕೆಲವು ಹಿ ಪಟ್ಟಭದ್ರ ಹಿತಾಸಕ್ತಿಗಳು ಕಾಂತರಾಜ್ ವರದಿ ಜಾರಿ ಮಾಡಬಾಡ್ರಿ ಅಂತಂದೆ ನೂರ ಐವತ್ತು ಕೋಟಿ ರೂಪಾಯಿಗಳ ಈ ನಮ್ಮ ಬಡವರ ಹಿಂದುಳಿದವರ ತೆರಿಗೆ ಹಣದಲ್ಲಿ ಕಾಂತರಾಜ್ ವರದಿ ಜಾರಿ ಕಾಂತರಾಜ್ ವರದಿಯನ್ನು ಮಾಡಿ ಈಗ ಬೇಡ ಇನ್ನೊಂದು ವರದಿ ಮಾಡಿ ಅಂತಾರೆ. ಇನ್ನೊಂದು ವರದಿ ಮಾಡಿ ಅಂದರೆ ಮತ್ತೆ ನೂರ ಐವತ್ತು ಇನ್ನೂರು ಕೋಟಿ ರೂಪಾಯಿ ಕೊಡೋದು ಯಾವ ನ್ಯಾಯ? ಅದಕ್ಕೆ ನಾವೆಲ್ಲರೂ ಹಿಂದುಳಿದವರು, ನಾವು ಎಚ್ಚರ ಆಗಲಿಲ್ಲ ಅಂದರೆ ಮುಂದೆ ನಮಗೆ ಬದುಕಕ್ಕೆ ಬಿಡೋಂಗಿಲ್ಲ. ನಾವು ಏಯ್ಟಿ ಪರ್ಸೆಂಟ್ ಇದ್ದರೂ ಇಪ್ಪತ್ತು ಪರ್ಸೆಂಟ್ ಇರೋ ಜನರ ಜೋಡಿ ನಾವು ಆಡಳಿತ ನಡೆಸ್ಕೊಳ್ತಾ ಇದ್ವಿ. ಅವರು ನಮ್ಮನ್ನು ತುಳಿದು ಆಡಳಿತ ಮಾಡ್ತಾಯಿದ್ದಾರೆ. ನಾವು ಏನು ಶೈಕ್ಷಣಿಕವಾಗಿ ರಾಜಕೀಯವಾಗಿ ಈಗಾಗಲೇ ಮೂವತ್ತ್ಮೂರು ಪರ್ಸೆಂಟ್ ಮಹಿಳೆಯರೇ ಕೊಡಬೇಕಂದ್ರು ಮಹಿಳೆಯರಿಗೆ ಕೊಡಿರಿ, ಆದರೆ ಅದನ್ನು ಮೀಸಲಾತಿ ಕೊಡಿರಿ. S C S T O B C ಅವ್ರಿಗೆ ಹಂಚ್ರಿ ಅದನ್ನಂತಂದು ನಾವು ನಮ್ಮ ಒಂದು ಅಭಿಪ್ರಾಯ. ಆ ಅಭಿಪ್ರಾಯಕ್ಕೆ ಸರ್ಕಾರವನ್ನು ಒತ್ತಾಯ ಮಾಡಲು ಸಿದ್ದರಾಮಯ್ಯವರನ್ನು ಅತಿಥಿಗಳಾಗಿ ಕರೆದಿದ್ದೀವಿ. ಇದು ಕಾಂಗ್ರೆಸ್ ಪಕ್ಷ, ಬಿ ಜೆ ಪಿ ಬೇರೆ ಪಕ್ಷದ ಸಮಾವೇಶವಲ್ಲ. ಹಿಂದುಳಿದ ವರ್ಗದವರು ನಾವೇ ಕೂಡಿ ನಮ್ಮ ಸ್ವಂತ ರೊಕ್ಕದಲ್ಲಿ ನಾವು ಜನರನ್ನು ಕರ್ಕೊಂಡು ಹೋಗಿ ಅವರಿಗೆ ಎಚ್ಚರಿಕೆ ಕೊಡುವ ಒಂದು ಸಮಾರಂಭ ಇದು. ಈ ಸಮಾರಂಭದಲ್ಲಿ ನಾಡಿನ ಎಲ್ಲ ಮಠಾಧೀಶರು, ಹಿಂದುಳಿದ ವರ್ಗದ ಮಠಾಧೀಶರು ಹಾಗೂ ರಾಜಕಾರಣಿಗಳು ಭಾಗವಹಿಸ್ತಾರೆ. ತಾವು ಸಹ ಈ ಒಂದು ಮೀಡಿಯಾ ಮೂಲಕ ತಿಳಿದು ತಾವು ಸಹ ಬಂದು ಭಾಗವಹಿಸಿ ಯಶಸ್ವಿಗೊಳಿಸಿ ಈ ಹಿಂದುಳಿದರ ಕೈ ಬಲಪಡಿಸಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ.
ಬರುವ ಇಪ್ಪತ್ತೆಂಟರಂದು ಚಿತ್ರದುರ್ಗದಲ್ಲಿ ನಡೀತಕ್ಕಂಥ ಶೋಷಿತ ಸಮುದಾಯಗಳ ಒಕ್ಕೂಟ ಹಾಗೂ ಕರ್ನಾಟಕ ರಾಜ್ಯ ಹಿಂದೂಗಳ ಮಹಾ ಒಕ್ಕೂಟಗಳ ವತಿಯಿಂದ ಏನು ಇವತ್ತಿನ ದಿವಸ ಮಹಾ ಸಮ ಜನ ಜಾಗೃತಿಯಾಗಿ ಸಮಾವೇಶವನ್ನು ಮಾಡ್ತಾ ಇದ್ದೇವೆ. ಇದು ಹಿಂದುಳಿದ ವರ್ಗ, ಅಲ್ಪಸಂಖ್ಯಾತ ಮತ್ತು ವರ್ಗದಿಂದ ನಾವು ಮಾಡ್ತಕ್ಕಂಥ ಒಂದು ಮಹಾ ಸಮಾವೇಶ. ಇದು ನಮ್ಮ ಬೇಡಿಕೆ ಏನಪ್ಪ ಅಂದರೆ, ಮೊದಲನೇದಾಗಿ ಜನಗಣತಿ ಅದರ ಪ್ರಕಾರ ಕಾಂತರಾಜ್ ವರದಿಯನ್ನು ವರದಿಯನ್ನು ಜಾರಿಗೆ ಮಾಡಬೇಕಂತೇಳಿ ನಮ್ಮ ಒಕ್ಕೂರ್ಲಿಂದ ನಾವು ಕೇಳ್ಕೊತಾ ಇದ್ದೀವಿ. ಮತ್ತು HAVERI ಜಿಲ್ಲೆಯ ರಾಣೆಬೆನ್ನೂರು ತಾಲೂಕಿನಿಂದ ಹೆಚ್ಚಿನ ಜನಸಂಖ್ಯೆಯಲ್ಲಿ ಸುಮಾರು ಇಪ್ಪತ್ತು ಇಪ್ಪತ್ತೈದು ಸಾವಿರ ಜನದ ಸಂಖ್ಯೆಯಿಂದ ನಾವು ಆ ಒಂದು ಪ ಸಮಾವೇಶದಲ್ಲಿ ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸ್ತಾ ಇದ್ದೀವಿ.
ಶೋಷಿತ ಸಮುದಾಯಗಳ ಮಹಾ ಒಕ್ಕೂಟ ಮತ್ತು ಅಹಿಂದ ಇದರಿಂದ ಜಾಗೃತಿ ಸಮಾವೇಶವನ್ನು ನಾವು ಹಮ್ಮಿಕೊಂಡಿರೋದು. ಆ ಜಾಗೃತಿ ಸಮಾವೇಶ ಏನಂದರೆ, ಸಂವಿಧಾನದ ಆತ್ಮಕವಾಗಿ ಶೋಷಿತ ವರ್ಗಗಳಿಗೆ ಸಿಗ್ತಕ್ಕಂಥ ಹಕ್ಕುಗಳ ಬಗ್ಗೆ ನಮ್ಮವರಿಗೆ ಜಾಗೃತಿ ಮೂಡಿಸ್ತಕ್ಕಂಥದ್ದು. ಇದು ಯಾವುದೇ ರಾಜಕೀಯ ಸಮಾವೇಶವಲ್ಲ. ನಮ್ಮ ಹಕ್ಕುಗಳನ್ನು ಪಡೀಲಿಕ್ಕೆ ಸಂವಿಧಾನಾತ್ಮಕವಾಗಿ ಏನು ಒಂದು ಕಾಂತರಾಜ್ ವರದಿಯನ್ನು ಅಡೆತಡೆ ಮಾಡ್ತಾ ಇದ್ದಾರೆ, ಅದು ಜಾತಿಯ ಗಣತೆ ಮತ್ತು ವಿದ್ಯಾಭ್ಯಾಸ, ರಾಜಕೀಯವಾಗಿ, ಶೈಕ್ಷಣಿಕವಾಗಿ ಅವರ ಆರ್ಥಿಕ ಪರಿಸ್ಥಿತಿಯನ್ನು ಒಳಗೊಂಡು ಒಂದು ವರದಿಯನ್ನು ತಯಾರಿಸಿದೆ. ಯಾವುದೇ ಒಂದು ವರದಿಯನ್ನು ಇಡೀ ದೇಶದಲ್ಲಿ ಮಂಡಲ್ ವರದಿ ಆಗಿರ್ಬೋದು, ಇತರೆ ಇವೆಲ್ಲ ವರದಿಗಳು ಆ ವರದಿಯ ಆಧಾರದ ಮೇಲೆ ಆ ಜನಸಂಖ್ಯೆಗೆ ಅನುಗುಣವಾಗಿ ಅವರ ಸೌಲಭ್ಯಗಳನ್ನು ಹೆಚ್ಚಿಸಬೇಕು ಅಂತ ಸುಪ್ರೀಂ ಕೋರ್ಟ್ನಲ್ಲಿ ಕೆಲವು ಆದೇಶಗಳು ಕ್ಲಿಯರ್ ಆಗಿದ್ದಾವೆ. ಆದರೆ ನಮ್ಮಲ್ಲಿ ಶೋಷಿತ ವರ್ಗಗಳಿಗೆ ಏನಿದೆ ಅಂದರೆ ಭಯ, ಧ್ವನಿ ಇಲ್ಲ. ಧ್ವನಿ ಮೇಲು ವರ್ಗದವರ ಧ್ವನಿ ಏನಾಗಿದೆ ಅಂದರೆ, ನಾವು ನಿಮ್ಮನ್ನು ಆಡಳಿತ ಮಾಡ್ಲಿಕ್ಕೆ ಬಿಡೋದಿಲ್ಲ ಅನ್ನುವಂಥ ಗಡುವನ್ನು ಹಾಕ್ತಾರೆ. ಶೇಕಡ ಎಂಬತ್ತು ಪರ್ಸೆಂಟ್ ಇರ್ತಕ್ಕಂಥ ಜನ ಕರ್ನಾಟಕದಲ್ಲಿ ಶೋಷಿತ ಸಮುದಾಯಗಳ ವರ್ಗದವರು ನಾವು ಒಗ್ಗಟ್ಟಾಗಿ ಧ್ವನಿಗೂಡಿಸ್ತಾ ಇದ್ದೀವಿ ಅಂದರೆ ಇದು ರಾಜಕೀಯ ಸಮಾವೇಶ ಹೇಗಾಗುತ್ತೆ? ಇದನ್ನು ಜಾಗೃತಿ ಸಮಾವೇಶ. ಮುಂಬರುವ ದಿನಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಜಾಗೃತಿ ಸಮಾವೇಶಗಳು ನಡೀತವು. ಈ ಜಾಗೃತಿ ಸಮಾವೇಶಗಳಿಂದ ನಾವು ಒಕ್ಕೋರ್ಲಿಂದ ಅನೇಕ ಅಂಶಗಳನ್ನು ಒಳಗೊಂಡು ಎಲ್ಲ ಶೋಷಿತ ಸಮುದಾಯಗಳಿಗೆ ನ್ಯಾಯ ಒದಗಿಸ್ತಕ್ಕಂಥ ಕೆಲಸ ಈ ಮಹಾ ಜಾಗೃತಿ ಸಮಾವೇಶದಿಂದ ಅದು ಚಿತ್ರದುರ್ಗದಲ್ಲಿ ನಡೆಯುತ್ತೆ ಅಂತ ಈ ಮೂಲಕ ತಿಳಿಯಪಡಿಸ್ತೀನಿ.
ಇಷ್ಟು ಡಿಜಿಟಲ್ ಯುಗದಲ್ಲಿ ಇನ್ನೂ ಜಾಗೃತ ಆಗಿಲ್ಲ ಸಮುದಾಯ ಅಂತ ಹೇಳ್ತೀರಾ?
ಖಂಡಿತ. ಯಾಕಪ್ಪ ಅಂದರೆ ಕೆಲವೊಂದು ಸಮಾಜದ ನಮ್ಮ ಶೋಷಿತ ವರ್ಗಗಳ ಸಮುದಾಯಗಳು ಹೆಂಗಿದವು ಅಂದರೆ, ಧ್ವನಿ ಇಲ್ಲದವರು, ಬಡವರು, ಅಲ್ಪಸಂಖ್ಯಾತರಿದ್ದಾರೆ. ಒಂದು ಕೆಲವು ಸಮುದಾಯಗಳಿಗೆ ಅವ್ರಿಗೆ ಧ್ವನಿನೇ ಇಲ್ಲ. ಆ ಧ್ವನಿಯನ್ನು ಅಡಗಿಸ್ತಕ್ಕಂಥ ಕೆಲಸ ಮಾಡ್ತಾರೆ. ಉದಾಹರಣೆಗೆ ನೋಡ್ಬೋದು, ನೇರವಾಗಿ ಸರ್ಕಾರಕ್ಕೆ ವಾರ್ನಿಂಗ್ ಕೊಡ್ತಾರೆ, ನೀವು ಕಾಂತರಾಜ್ ವರದಿಯನ್ನು ಬಿಡುಗಡೆ ಮಾಡಿದರೆ ಸರ್ಕಾರ ಕೆಡವುತ್ತೇವೆ ಅಂತ. ಇವರಪ್ಪ ಅಷ್ಟೇ ಓಟ್ ಹಾಕಿದಾರ, ನಾವು ಹಾಕಿಲ್ವಾ? ಶೋಷಿತ ವರ್ಗಗಳು ಹಾಕಿಲ್ವಾ ಓಟು? ಧ್ವನಿ ಇಲ್ವಾ ನಮಗೆ? ಇವ್ರು ಅಷ್ಟೇ ಹೇಳಿದ್ರೆ ಗಡುವ. ದಾವಣಗೆರೆಯಲ್ಲಿ ಎಲ್ಲ ಮೀಟಿಂಗ್ ಮಾಡ್ತಾರೆ, ಈಗ ಶೋಷಿತ ವರ್ಗದವ್ರು ಓಟ್ ಹಾಕಕ್ಕಷ್ಟೇ ಬೇಕಾ? ನಾವು ನಮ್ಮ ಧ್ವನಿಗಳನ್ನು, ನಮ್ಮ ಹಕ್ಕುಗಳನ್ನು ಕೇಳಲಿಕ್ಕೆ ಬೇಡವಾ? ನಮ್ಮ ಸಮಾಜದವರು ಎಲ್ಲರೂ ಜಾಗೃತರಾಗೋದು ಬೇಡವಾ? ಆ ಉದ್ದೇಶದಿಂದನೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಬರೆಯುವಾಗ ಶೋಷಿತ, ದಮನಿತ, ದಲಿತ ಇಂಥ ಎಲ್ಲ ವರ್ಗಗಳನ್ನು ಸಮಾನವಾಗಿ ಸಂಪತ್ತು ಅವರಿಗೆಲ್ಲ ಹಂಚಿಕೆ ಆಗಬೇಕು ಅನ್ನೋ ಉದ್ದೇಶ ಇರೋದ್ರಿಂದನೇ ನಾವೆಲ್ಲ ಸಮುದಾಯದವರು ಒಂದು ನೆಲಗಟ್ಟಿಗೆ ಬಂದಿದ್ದೀವಿ. ಇಲ್ಲಾಂದರೆ ನಮ್ಮನ್ನು ಇನ್ನೂ ಯಾವುದೋ ಮನೋಸಂಸ್ಕೃತಿಯಲ್ಲೇ ಒಳಪಡಿಸ್ತಿದ್ರು. ಈ ಸಂವಿಧಾನಾತ್ಮಕ ಹಕ್ಕುಗಳನ್ನು ಕೇಳಲಿಕ್ಕೆ ನಾವು ಜಾಗೃತರಾಗಿದ್ದೀವಿ. ಆ ಜಾಗೃತ ಸಮಾವೇಶದಲ್ಲಿ ಅನೇಕ ನಾಯಕರನ್ನು ಒಳಗೊಂಡು ಮಾನ್ಯ ಮುಖ್ಯಮಂತ್ರಿಗಳನ್ನು ಆಹ್ವಾನ ಮಾಡಿದ್ದೀವಿ. ಅಂಥ ಮಹಾನ್ ನಾಯಕರ ವಿಚಾರ ಚರ್ಚೆಗಳನ್ನು ಒಳಗೊಂಡು ಅವರ ಜ್ಞಾನವನ್ನು ತಗೊಂಡು ನಾವು ಮುಂದಿನ ದಿನಗಳಲ್ಲಿ ಅವರ ಯಾವ ರೀತಿ ಹೆಜ್ಜೆಯನ್ನು ಇಡಬೇಕು ಅನ್ನೋದು ಚರ್ಚೆ ಆಗುತ್ತೋ ಆ ಮುಂದಿನ ಹೆಜ್ಜೆಗಳನ್ನು ನಾವು ಇಡಲಿಕ್ಕೆ ಎಲ್ಲ ಶೋಷಿತ ವರ್ಗದ ಸಮುದಾಯಗಳು ಬದ್ಧರಿದ್ದೀವಿ.
ಕೇಳಿದ್ರಲ್ಲ ವೀಕ್ಷಕರೇ, ಶೋಷಿತ ವರ್ಗದ ಎಲ್ಲ ಗಣ್ಯಮಾನ್ಯರು ತಮ್ಮ ಸಮುದಾಯವನ್ನು ಒಂದೆಡೆ ಸೇರಿಸಿ ಇದೇ ತಿಂಗಳ ಇಪ್ಪತ್ತೆಂಟರಂದು ಕಾಂತರಾಜ್ ವರದಿಯನ್ನು ಜಾರಿಗೊಳಿಸುವಂತೆ ಒತ್ತಾಯಿಸಲು ಬೃಹತ್ ಸಮಾವೇಶವನ್ನು ಹಮ್ಮಿಕೊಂಡಿದ್ದಾರೆ. ಈ ಬೃಹತ್ ಸಮಾವೇಶದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಭಾಗಿಯಾಗಲಿದ್ದಾರೆ. ಬನ್ನಿ ವೀಕ್ಷಕರೇ, ಪ್ರತಿ ಕ್ಷಣದ ಸುದ್ದಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಮುಂದೆ ಮತ್ತೊಂದು ಸುದ್ದಿಯೊಂದಿಗೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.
ನೊಂದವರ ಧ್ವನಿಯಾಗಿ, ದುರ್ಬಲರಿಗೆ ಬಲವಾಗಿ, ಅಸಹಾಯಕರಿಗೆ ಸ್ಪಂದನೆಯಾಗಿ ನಾವು ನಿಮ್ಮ ಜೊತೆಗಿದ್ದೇವೆ. ನಿಮ್ಮ ಸುತ್ತಮುತ್ತಲಿನ ಯಾವುದೇ ಅನ್ಯಾಯ ಅಕ್ರಮಗಳನ್ನು ನಮಗೆ ತಿಳಿಸಿ. ನಿಮಗೆ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ನಾವು ಸದಾ ಜಾಗೃತರಾಗಿರ್ತೇವೆ. A one Kannada news ಸದಾ ನಿಮ್ಮೊಂದಿಗೆ.